ದೇಶದಲ್ಲಿ ಎಷ್ಟು ಜನ ಹೆಣ್ಮಕ್ಳು, ನಾನೇ ಹೇಳ್ತೀನಲ್ಲ, ಒಳ್ಳೊಳ್ಳೆಯವ್ರು ಕೊಟ್ಟಿದ್ದಾರೆ ಸ್ಟೇಟ್ ಇದನ್ನ, ಏನನ್ನ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ. ನಾನು ರೇಗ್ತೀನಿ, ಏನಪ್ಪಾ ಇಂಥ ಕುಟುಂಬದಿಂದ ಬಂದಿದ್ಯಾ, ದೊಡ್ಡ ರೈಟರ್ನ ಮೊಮ್ಮಕ್ಕಳು ನೀವೆಲ್ಲ, ಏನ್ ನೀವೆಲ್ಲ ಅಂತ ಹಿಂಗೆಲ್ಲ ರೇಗಿದ್ದೀನಿ ನಾನು. ಯಾಕೆ ಇದೆಲ್ಲ ಮಾಡಕ್ಕಾಗಿಲ್ಲ? ಚುಚ್ತೀನಿ ಅಂದ್ರೆ ಫೋನ್ನಲ್ಲೂ ಚುಚ್ಚಿದ್ದೀನಿ. ನನ್ನ ಫೋನ್ ಬೇರೆಯವ್ರು ಸಿಗಕ್ ಬಿಡಬಾರ್ದು ನಾನು, ಅಥವಾ ಅಲ್ಲಿಡೋ ಪಾಸ್ವರ್ಡ್ ಸ್ಟ್ರಾಂಗ್ ಇರಬೇಕು. ಮತ್ತು ನನ್ನ ಫೋನಿಂದ ಯಾವುದೇ ಹೆಣ್ಮಗಳಿಗೆ ಅಥವಾ ಯಾರಿಗೇ ಆಗ್ಲಿ ಅಪಮಾನಕರ ಮೆಸೇಜ್ ಹೋಗಿದೆ ಅಂದ್ರೆ I should be held responsible. ಅದಕ್ಕೆ ಯಾಕೆ ಬೇಕು ಕೋರ್ಟು? 5-6 ಕೋಟಿ ವ್ಯಾಜ್ಯಗಳು ನಿಂತಿದೆ ಕೋರ್ಟ್ ಮುಂದೆ, ಆಗ್ತಾನೆ ಇಲ್ಲ. Justice delayed is justice denied. ಇದ್ರಲ್ಲಿ ಇದು ಬೇಕಾ? ನೂರಾರು ಹೋಗ್ತವೆ. ಪೊಲೀಸ್ ಇದರಲ್ಲಿ ಕಡೆಯ ಪಕ್ಷ ಒಂದು 3 ತಿಂಗಳಿಂದ 6 ತಿಂಗಳು ಅವ್ನು ಜೈಲ್ಗೆ ಹೋಗ್ತಾನೆ. It is a documentary evidence, ಅಲ್ಲಿ ಸುಳ್ಳಾಗೋಕ್ ಚಾನ್ಸೇ ಇಲ್ಲ ಅನ್ನೋ ಒಂದು ಸರಳವಾದ ಕಾನೂನು ಯಾಕೆ ತರಬಾರ್ದು? ಯಾವ ಭಾರತ ಮಾತೆ ಹೆಣ್ಮಕ್ಳಿಗೆ? ನಮ್ದು ಭಾರತ ಮಾತೆನಾ? ಪ್ರತಿ ಹೆಣ್ಮಗಳು, ಅವಳು ಶ್ರೀಮಂತ ಇರ್ಬೋದು, ಬಡವರು ಇರ್ಬೋದು, ಯಾರೇ ಇರ್ಬೋದು. ಯಾಕೆಂದ್ರೆ ಆ ವಲಯದಲ್ಲಿ ಶ್ರೀಮಂತರಿಗೆ ಶ್ರೀಮಂತರೇ ಮಾಡ್ತಾ ಇರ್ತಾರೆ. ಪ್ರತಿ ಜಿಮ್ನಲ್ಲಿ ನಡೀತಾ ಇದೆ ಇದು. ಪ್ರತಿ ಬೆಂಗಳೂರಿನಲ್ಲಿರೋ ಪ್ರತಿ ಜಿಮ್ನಲ್ಲೂ ಹೆಣ್ಮಕ್ಳು ಇವನ್ನ ಫೇಸ್ ಮಾಡ್ತಿದ್ದಾರೆ, ಡಿಪ್ರೆಷನ್ ಅಲ್ಲಿದ್ದಾರೆ. ಭಾರತ ಮಾತೆ ಭಾರತ ಮೃಗ ಆಗಿದೆ ಇಲ್ಲಿ, ಪಶು ಆಗಿದೆ, ಮಾತೆ ಆಗಿ ಖಂಡಿತ ಉಳಿದಿಲ್ಲ. ಬಾಯಿನಲ್ಲಿ ನಾವು ಹೇಳ್ತಿದೀವಿ ಅಷ್ಟೇ, ಭಾರತ ಮಾತೆ ಹೆಣ್ಮಕ್ಳನ್ನ ಆಗ ನೋಡ್ಕೊಳ್ತೀವಿ, ಹೀಗೆ ನೋಡ್ಕೊಳ್ತೀವಿ ಅಂತ. ಎಲ್ಲಿ ನೋಡ್ಕೊಳ್ತಿದೀವಿ? ಕಡೆಗೆ ನೀವೇ ಆಗ್ಲಿ, ಕೆಲವು ಟಿವಿಗಳಲ್ಲಿ ನೋಡಿದೆ ನಾನು, ಮರ್ಮಾಂಗದ ಇದನ್ನ ಅವನು ಕಳಿಸ್ತಾ ಇದ್ದ. ಮರ್ಮಾಂಗದ ಇದನ್ನ ಒಂದು ಹೆಣ್ಮಗಳಿಗೆ, ಅದು ಯಾವುದೇ ಹೆಣ್ಮಗಳಿರ್ಲಿ, ಕಳಿಸಿದಾಗ ಆತನ ಮಾನಸಿಕವಾಗಿ ಆಕೆಯನ್ನ ರೇಪ್ ಮಾಡ್ದಂಗಲ್ವಾ ಅದು? Please answer me, ಆಕೆಯನ್ನ ರೇಪ್ ಮಾಡ್ದಂಗಲ್ವಾ? ಈಗ ಅದನ್ನ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಏನ್ ಮಾಡ್ತಿದ್ರು ಅವರು? ಏನ್ ಮಾಡ್ತಿದ್ರು? ಪೊಲೀಸ್ನವ್ರಿಂದ ಹಿಡಿದು ಮೀಡಿಯಾದವ್ರನ್ನ ನಾನು ಕೇಳ್ತಿದ್ದೀನಿ, ಹಬ್ಬ ಬಂದ್ರೆ ಅವನ್ನ ಕರ್ಸಿರೋರು, ಇದು ಮಾಡಿರೋರು. ಆಮೇಲೆ ನಮ್ಗೆ ಗೊತ್ತಿದೆ ಏನಾಗ್ತಿತ್ತು ಅಂತ. ಯಾಕೆಂದ್ರೆ ಯಾವುದೇ ಪೊಲೀಸ್ ಅಧಿಕಾರಿನೂ ಇವತ್ತು ಆತ ಕೂಡ ನೆಮ್ಮದಿ ಆಗಿಲ್ಲ. ಹತ್ತಾರು ಲಕ್ಷ ಮತ್ತು ಕೋಟಿಗಳು ಕೊಟ್ಟು ಬಂದಿರ್ತಾನೆ. ಪ್ರತಿನಿತ್ಯ ಅದನ್ನ ತೂಗ್ಸೋದು ಹೇಗೆ, ಬಡ್ಡಿಗೆ ತಗೊಂಡ್ರು ದುಡ್ಡು ತೂಗ್ಸೋದು ಹೇಗೆ ಅನ್ನೋದ್ರಲ್ಲಿ ನರಳ್ತಾ ಇರ್ತಾನೆ. ನನಗ್ ಗೊತ್ತಿದೆ ಪೊಲೀಸ್ ಬರ್ತಾ ಇರೋದು ಏನು ಅಂತ ಗೊತ್ತಿದೆ. ಇಡೀ ಸಮಸ್ಯೆಗೆ ಇದು ಕೆಟ್ಟೋಗಿದೆ. ನಮ್ಮ ಇಡೀ ಇನ್ಫ್ರಾಸ್ಟ್ರಕ್ಚರ್ ವ್ಯವಸ್ಥೆ ಎಷ್ಟು ಕೆಟ್ಟಿದೆ ಅಂದ್ರೆ ಕೆಡಬಾರ್ದಷ್ಟು ಕೆಟ್ಟೋಗಿದೆ. ಹಾಗಾಗಿ ಈಗ ನನ್ನ ಹತ್ರ ಬಂದವ್ರನ್ನೇ ನಾನು ಸ್ಟೇಷನ್ ಹೋಗಿ ಅಂತ ಹೇಳಲ್ಲ. ಫಸ್ಟ್ ಫೋನ್ ಮಾಡಿ, ಅಫ್ಕೋರ್ಸ್ ನಾವು ಅದನ್ನ ಎಳ್ಸೋದಾಗ್ಲಿ.